ಹ್ಮ್.
ಜಲ್ಲಿಕಬ್ಬು ವಲ್ಲಿ ವಸ್ತ್ರನಲ್ಲ ನಿನಗೆ, ಪಟ್ಟ ಸೀರೆ ಪಟ್ಟ ರೊಕ್ಕೆ ನಲ್ಲ ನನಗೆ, ಪಟ್ಟ ಸೀರೆ ಪಟ್ಟ ರೊಕ್ಕೆ ನಲ್ಲ ನನಗೆ, ಜಲ್ಲಿಕಬ್ಬು ವಲ್ಲಿ ವಸ್ತ್ರನಲ್ಲ ನಿನಗೆ. ಹೋಯ್ ತಾಯಿ ಗಂಗೆಯಲ್ಲಿ ತೀರ್ಥ ಸ್ನಾನ, ತಂದೆ ಮದೇವನಲ್ಲಿ ಧ್ಯಾನ. ತಾಯಿ ಗಂಗೆಯಲ್ಲಿ ತೀರ್ಥ ಸ್ನಾನ, ತಂದೆ ಮದೇವನಲ್ಲಿ ಧ್ಯಾನ. ದೇವ ದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ಧ್ಯಾನ, ದೇವ ದೇವ ಭಕ್ತಿ ಧ್ಯಾನ ಆದ ಮೇಲೆ ನಿನ್ನ ಧ್ಯಾನ. ನಿನ್ನ ಮೇಲೆ ಜೀವ ನಿಂತೈತೆ, ನಿನ್ನ ಮೇಲೆ ಜೀವ ನಿಂತೈತೆ.
ಏಯ್.
ಜಲ್ಲಿಕಬ್ಬು ಜಲ್ಲಿಕಬ್ಬು ಅಲ್ಲಿ ವಸ್ತ್ರನಲ್ಲ ನಿನಗೆ, ಪಟ್ಟ ಸೀರೆ ಪಟ್ಟ ರೌಕೆ ನಲ್ಲ ನನಗೆ, ಪಟ್ಟ ಸೀರೆ ಪಟ್ಟ ರೌಕೆ ನಲ್ಲ ನನಗೆ, ಜಲ್ಲಿಕಬ್ಬು ಅಲ್ಲಿ ವಸ್ತ್ರನಲ್ಲ ನಿನಗೆ. ಹೋಯ್ ಬೆರೆತಂತೆ ಹಾಲು ಸಕ್ಕರೆ ಜೇನಿನಲ್ಲಿ, ಕಲೆತೈತೆ ನನ್ನ ಜೀವ ನಿನ್ನಲ್ಲಿ. ಬೆರೆತಂತೆ ಹಾಲು ಸಕ್ಕರೆ ಜೇನಿನಲ್ಲಿ, ಕಲೆತೈತೆ ನನ್ನ ಜೀವ ನಿನ್ನಲ್ಲಿ. ವಿರಸ ಮಾತ್ರ ಎಂದು ಬೇಡ ಕೊನೆಯವರೆಗೂ ನಿನ್ನ ಕೂಡ, ವಿರಸ ಮಾತ್ರ ಎಂದು ಬೇಡ ಕೊನೆಯವರೆಗೂ ನಿನ್ನ ಕೂಡ. ಬಾಳುತ್ತ ನಡೆವ ಒಂದಾಗಿ, ಬಾಳುತ್ತ ನಡೆವ ಒಂದಾಗಿ. ಜಲ್ಲಿಕಬ್ಬು ಜಲ್ಲಿಕಬ್ಬು ಅಲ್ಲಿ ವಸ್ತ್ರನಲ್ಲ ನಿನಗೆ, ಪಟ್ಟ ಸೀರೆ ಪಟ್ಟ ರೌಕೆ ನಲ್ಲ ನನಗೆ, ಪಟ್ಟ ಸೀರೆ ಪಟ್ಟ ರೌಕೆ ನಲ್ಲ ನನಗೆ, ಜಲ್ಲಿಕಬ್ಬು ಅಲ್ಲಿ ವಸ್ತ್ರನಲ್ಲ ನಿನಗೆ. ಹೋಯ್.